ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ಹೋಸಕೋಟೆನಗರ ಅಯ್ಯಪ್ಪ ಸ್ವಾಮಿ ದೇವಾಲಯ ಹತ್ತಿರ ರೂಪಾ ಹೊಲಿಗೆ ತರಬೇತಿ ಕೇಂದ್ರದಲ್ಲಿ ಟೈಲರಿಂಗ್ ತರಬೇತಿ ಪಡೆದ ಮಹಿಳೆಯರಿಗೆ ಪ್ರಮಾಣ ಪತ್ರ ವಿತರಿಸಿದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ನಗರದ ರೂಪಾ ಹೊಲಿಗೆ ತರಬೇತಿ ಕೇಂದ್ರದಲ್ಲಿ ಟೈಲರಿಂಗ್ ತರಬೇತಿ ಪಡೆದ ಮಹಿಳೆಯರಿಗೆ ನವ ಕರ್ನಾಟಕ ರಾಜ್ಯ ಪ್ರೆಸ್ ಅಸೋಸಿಯೇಷನ್ ಮಹಿಳಾ ಕಾರ್ಮಿಕ ಘಟಕದ ರಾಜ್ಯ ಉಪಾಧ್ಯಕ್ಷ ಹಾಗೂ ರೂಪಾ ಹೊಲಿಗೆ ತರಬೇತಿ ಕೇಂದ್ರದಲ್ಲಿ ಟೈಲರಿಂಗ್ ತರಬೇತಿ ಕೇಂದ್ರದ ಸಂಸ್ಥಾಪಕರಾದ ಶ್ರೀಮತಿ ರೂಪಾ ಹೊಲಿಗೆ ತರಬೇತಿ ಕೇಂದ್ರದಲ್ಲಿ ಟೈಲರಿಂಗ್ ತರಬೇತಿ ಕೇಂದ್ರದ ಸಂಸ್ಥಾಪಕರಾದ ಶ್ರೀಮತಿ ರೂಪಾರವರ ನೇತೃತ್ವದಲ್ಲಿ ಹೊಸಕೋಟೆ ನ್ಯಾಯಾಂಗ ಇಲಾಖೆಯ ಸರ್ಕಾರಿ ಅಭಿಯೋಜಕಿ ನಿರ್ಮಲಾ ಹಾಗೂ ವೇದಿಕೆಯಲ್ಲಿರುವ ಗಣ್ಯರ ಸಮ್ಮುಖದಲ್ಲಿ ಪ್ರಮಾಣ ಪತ್ರವನ್ನ ವಿತರಿಸಲಾಯಿತು. ಮಹಿಳೆಯರು ಕೇವಲ ಮನೆಗೆ ಮಾತ್ರ ಮುಖ್ಯವಾಗಿದ್ರು. ಈಗಿನ ಕಾಲದಲ್ಲಿ ಹಾಗೇನಿಲ್ಲ. ಪುರುಷರಿಗೆ ಸಮಾನಾಗಿ ಮಹಿಳೆಯರು ಎಲ್ಲಾ ರಂಗಗಳಲ್ಲಿಯೂ ತನ್ನ ಕಾಲಿನ ಮೇಲೆ ನಿಲ್ಲಲು ಅನೇಕ ಅವಕಾಶಗಳು ಈಗಿನ ಕಾಲಘಟ್ಟದಲ್ಲಿ ಇವೆ. ಮಹಿಳೆಯರು ತನ್ನ ಮನೆಯ ನಾಲ್ಕು ಗೋಡೆಗಳ ಮಧ್ಯೆ ಜೀವನ ಸಾಗಿಸ್ತಿರೋದು ಸರ್ವೇ ಸಾಮಾನ್ಯವಾಗಿತ್ತು. ಈಗಿನ ಕಾಲಕ್ಕೆ ತಕ್ಕಂತೆ ಮಹಿಳೆಯರು ಸ್ವಾವಲಂಬಿಗಳಾಗಲು ಅನೇಕ ರಂಗಗಳು ದಾರಿದೀಪವಾಗಲು ನೆರವಾಗ್ತಿವೆ. ಟೈಲರಿಂಗ್, ಫ್ಯಾಷನ್ ಡಿಸೈನಿಂಗ್, ಟೈಲರಿಂಗ್ ತರಬೇತಿ, ಬಟ್ಟೆಗೆ ಕಸೂತಿ ಕೆಲಸ ಹಾಗೆ ತರಬೇತಿ ಕಲಿತ ನಂತರ ಸ್ವಂತ ದುಡಿಮೆ ಮಾಡಬಹುದು. ಇಂತಹ ಉದ್ಯೋಗಗಳನ್ನ ಸದುಪಯೋಗ ಪಡಿಸಿಕೊಳ್ಳಿ ಅಂತ ಹೇಳಿ ನವಕರ್ನಾಟಕ ರಾಜ್ಯ ಪ್ರೆಸ್ ಅಸೋಸಿಯೇಷನ್ ಮಹಿಳಾ ಕಾರ್ಮಿಕ ಘಟಕದ ರಾಜ್ಯ ಉಪಾಧ್ಯಕ್ಷ ಹಾಗೂ ರೂಪಾ ಹೊಲಿಗೆ ತರಬೇತಿ ಕೇಂದ್ರದಲ್ಲಿ ಟೈಲರಿಂಗ್ ತರಬೇತಿ ಕೇಂದ್ರದ ಸಂಸ್ಥಾಪಕರಾದ ಶ್ರೀಮತಿ ರೂಪಾರವರು ಮಹಿಳೆಯರಿಗೆ ತಿಳಿಸಿದರು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ
ಭ್ರುಕುಟಿ ನಡುವಲಿ.
ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು, ಅವ್ಯಕ್ತನು.
ಅವಿನಾಶಿಯು, ಅವ್ಯಕ್ತನು. ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಈ ದೇಹದೊಳಗೆ ರಾಜ ನಾನು, ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಈ ದೇಹದೊಳಗೆ ರಾಜನಾನು, ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಇಂದ್ರಿಯಗಳ ನೆರವಿನಿಂದ ಕರ್ಮಗಳನ್ನು ಮಾಡಿಹೆ.
ಕರ್ಮಗಳನ್ನು ಮಾಡಿಹೆ. ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ರೂಪ ಹೊಲಿಗೆ ತರಬೇತಿ ಕೇಂದ್ರದಲ್ಲಿ ಟೈಲರಿಂಗ್ ತರಬೇತಿ ಪಡೆದ ಮಹಿಳೆಯರಿಗೆ ಪ್ರಮಾಣ ಪತ್ರವನ್ನು ವಿತರಿಸಿದ ಸಂದರ್ಭದಲ್ಲಿ ಹೋಸಕೋಟೆ ನ್ಯಾಯಾಂಗ ಇಲಾಖೆಯ ಸರ್ಕಾರಿ ಅಭಿಯೋಜಕಿ ನಿರ್ಮಲಾರವರು ಮಾತನಾಡಿ, ನಮ್ಮ ದೇಶದಲ್ಲಿ ಅಘೋಷಿತ ಪುರುಷ ಪ್ರಧಾನ ಸಮಾಜವಿದ್ರೂ ಕೂಡ ಮಹಿಳಾ ಸಬಲೀಕರಣಕ್ಕೆ ಅನೇಕ ಅವಕಾಶಗಳಿದ್ದು, ಹೆಣ್ಣು ಮಕ್ಕಳು ಕೇವಲ ಅಡುಗೆ ಮನೆಗೆ ಸೀಮಿತವಾಗದೆ ಟೈಲರಿಂಗ್ ತರಬೇತಿ ಕೇಂದ್ರಕ್ಕೆ ಹೋಗಿ ಸದುಪಯೋಗ ಪಡೆದು ಸ್ವಾವಲಂಬಿ ಬದುಕು ನಡೆಸಬಹುದಾಗಿದೆ. ಅದರಲ್ಲೂ ವಿಶೇಷವಾಗಿ ಟೈಲರಿಂಗ್ ವೃತ್ತಿ ಅವಿದ್ಯಾವಂತರಾದರೂ ಕೂಡ ತರಬೇತಿಯನ್ನ ಪಡೆದು ಅದರ ಮೂಲಕ ಹಣ ಗಳಿಸಿ ಆರ್ಥಿಕ ಸ್ವಾವಲಂಬಿಗಳಾಗಬಹುದು ಎಂದು ಹೋಸಕೋಟೆ ನ್ಯಾಯಾಂಗ ಇಲಾಖೆಯ ಸರ್ಕಾರಿ ಅಭಿಯೋಜಕಿ ನಿರ್ಮಲಾರವರು ತಿಳಿಸಿದ್ದಾರೆ.
ಮತ್ತೆ ಇಲ್ಲಿ ವಿವಿಧ ರಂಗಗಳಲ್ಲಿ ಸಾಧನೆ ಮಾಡಿದಂತಹ ಮಹಿಳೆಯರೇ ಹಾಗೂ ತರಬೇತಿಯನ್ನು ಪಡೆದು ಈಗ ತರಬೇತಿ ಪತ್ರವನ್ನು ಪಡೆಯುತ್ತಿರುವ ಎಲ್ಲ ಒಂದು ನನ್ನ ಪುಟ್ಟ ಸಹೋದರಿಯರೇ, ತಮಗೆಲ್ಲರಿಗೂ ಮೊದಲನೇದಾಗಿ ಈ ಒಂದು ಶುಭಾಶಯ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಏನು ತರಬೇತಿ ಇಷ್ಟು ದಿವಸ ಕೊಟ್ಟರು ಅದನ್ನ ಪಡ್ಕೊಂಡು ಮತ್ತೆ ಇವಾಗ ಆ ಒಂದು ಸರ್ಟಿಫಿಕೇಟ್ ಏನ್ ಪಡ್ಕೊಂತಾ ಇದ್ದೀರೋ ಅದಕ್ಕೆಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳೋದಕ್ಕೆ ನಾನು ಮೊದಲನೇದಾಗಿ ಇಷ್ಟಪಡ್ತೀನಿ. ಮತ್ತೆ ಇತ್ತೀಚಿನ ದಿನಗಳಲ್ಲಿ ನೋಡ್ಬೋದು, ಏನು ಈ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಈ ಒಂದು ಪುಟ್ಟ ಕಾರ್ಯಕ್ರಮ ಆದ್ರೇನು ಸಹ ಒಂದು ಇದಕ್ಕೆ ಮಹತ್ವ ಇದೆಯಲ್ಲ, ಇವತ್ತು ನಾವು ಆಯೋಜನೆ ಮಾಡಿರೋ ಒಂದು ಕಾರ್ಯಕ್ರಮಕ್ಕೆ ಅದರ ಮಹತ್ವ ಬಹಳ ಉನ್ನತ ಇದರಲ್ಲಿ ಇದೆ. ಮತ್ತೆ ಮಹಿಳೆಯರು ಎಲ್ಲಾ ರಂಗಗಳಲ್ಲಿಯೂ ಮಹಿಳೆಯರನ್ನ ಮುಂದೆ ತರಲಿಕ್ಕೆ ಏನು ಸಾಮಾಜಿಕವಾಗಿ ಆಗಿರ್ಬೋದು, ಆರ್ಥಿಕವಾಗಿ, ರಾಜಕೀಯವಾಗಿ ಎಲ್ಲಾ ರಂಗಗಳಲ್ಲಿಯೂ ಸಹ ಪುರುಷರಿಗೆ ಸಮನಾಗಿ ಮಹಿಳೆಯರನ್ನ ಕಾಣ್ಬೇಕು ಅಂತ ಬಹಳ ಕಾನೂನಿನ ಮೂಲಕ ಆಗಿರ್ಬೋದು, ಬೇರೆ ಬೇರೆ ಸಂಸ್ಥೆಗಳಾಗಿರ್ಬೋದು, ವ್ಯಕ್ತಿಗಳಾಗಿರ್ಬೋದು, ಎಲ್ಲರೂ ಸಹ ಒಂದು ಈ ನಿಟ್ಟಿನಲ್ಲಿ ಬಹಳ ಶ್ರಮವನ್ನ ಪಡ್ತಾ ಇದ್ದಾರೆ. ಏನು ಹಾಗೆ ಈ ಒಂದು ಮೊದಲನೇದಾಗಿ ಒಂದು ನಮ್ಮ ಸಂವಿಧಾನದಲ್ಲೇ ತಗೊಂಡ್ರೆ ಮಹಿಳೆಯರಿಗೆ ಅವರ ಅನುಕೂಲಕ್ಕೆ, ಅವರ ಇದಕ್ಕೆ ಅವರನ್ನ ಉನ್ನತ ಮಟ್ಟದಲ್ಲಿ ನೋಡ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಹಲವಾರು ಕಾನೂನುಗಳನ್ನು ಸಹ ತರಲಾಗಿದೆ. ಈ ಒಂದು ಏನು ಈ ಲೋಕಸಭಾ ಮತ್ತೆ ರಾಜ್ಯಸಭಾ ಈ ಒಂದು ಚುನಾವಣೆಗಳಲ್ಲಿಯೂ ಸಹ ಮಹಿಳೆಯರಿಗಾಗಿ ರಿಸರ್ವೇಶನ್ ಅನ್ನು ಸಹ ಇಟ್ಟಿದ್ದಾರೆ. ಸೊ ರಾಜಕೀಯವಾಗಿ ಏನು ನಾವು ಪಂಚಾಯಿತಿ ಲೆವೆಲ್ ಇಂದ ಹಿಡಿದು ಉನ್ನತ ಮಟ್ಟದ ಒಂದು ಎಲೆಕ್ಷನ್ ತನಕನೂ ಸಹ ಮಹಿಳೆಯರನ್ನ ಒಂದು ಸಬಲೀಕರಣ, ರಾಜಕೀಯವಾಗಿ ಅವರನ್ನ ಉನ್ನತ ಇದರಲ್ಲಿ ತರಬೇಕು ಅನ್ನೋದು, ಅದರಲ್ಲೂ ಸಹ ಒಂದು ಈ ರಿಸರ್ವೇಶನ್ ಅನ್ನ ತಂದು ಮಹಿಳೆಯರಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ನಾವು ಸಹ ಅದನ್ನ ಸದುಪಯೋಗ ಪಡಿಸ್ಕೋಬೇಕು. ಯಾವತ್ತೂ ಮನೆಯಲ್ಲೇ ಇಟ್ಕೊಂಡು ನಾಲ್ಕು ಗೋಡೆಗಳ ಮಧ್ಯೆ ಇಟ್ಕೊಂಡು ಇಷ್ಟೇ ನಮ್ ಜೀವನ ಅನ್ಕೊಂಡು ಒಂಥರ ಜಿಗುಪ್ಸೆಯಿಂದ ಜೀವನ ಮಾಡೋದಲ್ಲ. ಏನೋ ನಮ್ಮ ಕೈಲಾದ ಮಟ್ಟಿಗೆ ಏನ್ ನಮ್ಮ ವಿದ್ಯಾರ್ಹತೆ ಏನು, ನಮ್ಮ ಅರ್ಹತೆ ಏನು, ನಾವ್ ಏನ್ ಮಾಡಬಹುದು ಜೀವನದಲ್ಲಿ, ಏನ್ ಮಾಡಿದ್ರೆ ನಾವು ಸಾಧನೆ ಮಾಡಬಹುದು, ಆ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿ ನಮ್ಮ ತಕ್ಕಂಗೆ, ನಮಗೆ ತಕ್ಕಾಗೆ ನಮ್ಮ ಜೀವನವನ್ನ ರೂಪಿಸ್ಕೊಳ್ಳಿಕ್ಕೆ. ಮತ್ತೆ ಇದೊಂದೇ ಅಲ್ಲ, ಏನು ಟೈಲರಿಂಗ್ ಒಂದೇ ಅಲ್ಲ, ಇನ್ನೂ ಹಲವಾರು ರಂಗಗಳಲ್ಲಿ ಮಹಿಳೆಯರಿಗೆ ಈ ರೀತಿಯಾದ ತರಬೇತಿಗಳನ್ನು ಕೊಡುವುದು, ಅವರಿಗೆ ಮಹಿಳಾ ಒಂದು ಸ್ವಾವಲಂಬಿ ಮಾಡುವುದು, ಸಬಲೀಕರಣ ಮಾಡುವಂತ ಹಲವಾರು ತರಬೇತಿ ಕಾರ್ಯಕ್ರಮಗಳು ಸಹ ನಡೀತಾ ಇರ್ತೈತೆ. ಬಟ್ ನಮ್ಮ ಒಂದು ಗಮನಕ್ಕೆ ಬಂದಿರಲ್ಲ ಅಷ್ಟೇ. ಬಟ್ ಅವುಗಳನ್ನೆಲ್ಲಾನು ನಾವು ತಿಳ್ಕೋಬೇಕು, ತಿಳ್ಕೊಂಡು ಅವುಗಳನ್ನ ನಾವು ಸದುಪಯೋಗ ಪಡಿಸ್ಕೋಬೇಕು.
ಮತ್ತೆ ಇನ್ನ ಎಂತ ಹೇಳೋದು ಅಂದ್ರೆ, ಎಲ್ಲಾ ಮಹಿಳೆಯರಿಗೂ ನೋಡಿ, ಮಹಿಳೆಯರಿದ್ದಲ್ಲಿ ಅಲ್ಲೇ ಒಂದು ಕಳೆ ಇರ್ತೈತೆ, ಏನೋ ಒಂದು ಸೌಂದರ್ಯ, ಅಲ್ಲಿ ಏನೋ ಒಂದು ಶಕ್ತಿ, ವಿದ್ಯೆ ಎಲ್ಲದ ಮಹಿಳೆಯರಿಗೆ ಹೋಲಿಸ್ತಾರೆ. ಏನೋ ಒಂದು ವಿದ್ಯಾ ದೇವತೆ ಆಗಿರ್ಬೋದು, ಶಕ್ತಿ ಸ್ವರೂಪಿಣಿ, ಶಕ್ತಿ ದೇವತೆ ಆಗಿರ್ಬೋದು, ಲಕ್ಷ್ಮಿ ಆಗಿರ್ಬೋದು, ಎಲ್ಲಾನು ನಾವೇ ಆಗಿರೋದ್ರಿಂದ ನಮ್ಮ ಮನೆಯರನ್ನಾಗಿರ್ಬೋದು, ನಮ್ಮ ಮನೆಯಲ್ಲಿ ಮತ್ತೆ ಸಮಾಜದಲ್ಲಿ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಒಂದು ಬೆಳವಣಿಗೆಗೆ, ಒಂದು ಅಭಿವೃದ್ಧಿಗೆ ತಗೊಂಡು ಹೋಗ್ಬೇಕು ಅಂತ ಹೇಳ್ತಾ, ಇಲ್ಲಿ ಕರೆದು ನನ್ನನ್ನು ಇಷ್ಟು ಮಾತ್ರ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಗೆಲ್ರಿಗೂ ವಂದಿಸ್ತಾ, ನನ್ನ ನಿಮ್ಗೆಲ್ರಿಗೂ ಆಲ್ the best ಹೇಳ್ತಾ ನನ್ನ ಒಂದೆರಡು ಮಾತನ್ನ ಮುಗಿಸ್ತಾ.
ಇದೇ ಸಮಯದಲ್ಲಿ ದಂತ ವೈದ್ಯೆ ಡಾಕ್ಟರ್ ಮಾಲಿನಿರವರು ಮಾತನಾಡುತ್ತಾ, ಟೈಲರಿಂಗ್ ತರಬೇತಿ ಪಡೆದ ಮಹಿಳೆಯರು ಇಲ್ಲಿ ನೀಡಿರುವ ಪ್ರಮಾಣ ಪತ್ರಗಳನ್ನು ಬಳಸಿಕೊಂಡು ಸರ್ಕಾರದಿಂದ ಉಚಿತ ಹೊಲಿಗೆ ಯಂತ್ರ ಹಾಗೂ ಅಂಗಡಿ ಮಾಡಲು ಸಹಾಯಧನ ಲಭ್ಯವಿದ್ದು, ಅದನ್ನ ಸದುಪಯೋಗ ಪಡಿಸಿಕೊಳ್ಳಿ ಅಂತ ಹೇಳಿದರು.
ಪ್ರಾಬ್ಲಮ್ಸ್ ಬರುತ್ತೆ, ಗಂಡಂದ್ರ ಜೊತೆ ಹೆಂಗ್ ಫೇಸ್ ಮಾಡ್ಬೇಕು, ಎರಡು ತರ ಕೆಲಸ ಹೆಂಗ್ ಬ್ಯಾಲೆನ್ಸ್ ಮಾಡ್ಬೇಕು, ಏನಾನ ತೊಂದರೆಗಳು ಬಂದಾಗ ಯಾವ ತರ ಫೇಸ್ ಮಾಡ್ಬೇಕು, ಮತ್ತೆ ಟೈಲರಿಂಗ್ ಕಲ್ತ್ಬಿಟ್ಟು ಸುಮ್ನೆ ಮನೇಲಿ ಇರೋ ಬದಲು ಅದರಿಂದ ಲೋನ್ ಸಿಗುತ್ತಾ, ಎಷ್ಟು ಪರ್ಸೆಂಟ್ ಕಡಿಮೆ ಬಡ್ಡಿ ದರದಲ್ಲಿ ಸರ್ಕಾರದವ್ರ ಮಹಿಳೆಯರಿಗೆಲ್ಲ ಸಹಾಯ ಮಾಡ್ತಾರೆ. ಅದು ರೂಪ ಮೇಡಮ್ ಅವ್ರ ನೀವು ಗೈಡೆನ್ಸ್ ತಗೊಂಡು ನೀವು ಮುಂದಕ್ಕೂ ಬೆಳಿಬೋದು. ಕಲ್ತ್ಬಿಟ್ಟಿದೀನಿ, ಏನಪ್ಪ ಮಾಡೋದು, ಬಂಡವಾಳ ಎಲ್ಲ ಹಾಕಕ್ಕಾಗಲ್ಲ ಅಂತ ಮನೇಲಿದ್ದು ವಿದ್ಯೆನ ವೇಸ್ಟ್ ಮಾಡ್ಕೊಳಕ್ ಹೋಗ್ಬೇಡಿ. ಯಾವ್ದೋ ಒಂದ್ ರೀತಿಯಲ್ಲಿ ಎಲ್ಲೋ ಒಂದ್ ಕಡೆ ನಮ್ಗೆ ಸಹಾಯ ಸಿಕ್ಕೇ ಸಿಗುತ್ತೆ. ನಾವು ಖಂಡಿತ ವಿದ್ಯೆನ ಕೈಯಲ್ಲಿದ್ರೆ ಯಾವತ್ತಿದ್ರು ನಾವು ಬೆಳಿಲೇಬಹುದು. ಮತ್ತೆ ನಾವು ಚಿಕ್ಕಂದಲ್ಲಿ ಏನೋ ನಮ್ಗೇನೋ ಅಪ್ಪ ಅಮ್ಮಂದ್ ಎಜುಕೇಟೆಡ್ಸ್ ಇದ್ರು, ಓದ್ಸಿದ್ರು, ನಾವು ಓದಿದ್ವಿ, ಡಾಕ್ಟರ್ಗಳಾದ್ರು. ಇವಾಗ ಕೆಲವು ಪೇಷಂಟ್ಸ್ ಬರ್ತಾರೆ, ಏನ್ ಮಾಡೋದು, ನಾವು ಕೂಲಿ ಕೆಲಸ ಮಾಡ, ನೀನು ಕೂಲಿ ಕೆಲಸ ಮಾಡ್ತೀಯ, ತಪ್ಪು ಕೆಲಸ ಮಾಡ್ತಾ ಇಲ್ಲ, ಕಳ್ತನ ಮಾಡ್ತಾ ಇಲ್ಲ, ಮೋಸ ಮಾಡ್ತಾ ಇಲ್ಲ. ಕೂಲಿ, ನಾನು ಕೂಲಿ ಕೆಲಸನೇ ಮಾಡ್ತಾ ಇರೋದು, ಬಟ್ ನಾನು AC ಒಳಗಡೆ ಮಾಡ್ತಾ ಇರ್ಬೋದು, ನೀವು ಬಿಸ್ಲಲ್ಲಿ ಮಾಡ್ತಾ ಇರ್ಬೋದು, ಎಲ್ಲಾರು ಮಾಡೋದು ಕೂಲಿನೇ. ಬಟ್ ಅದನ್ನ ನಿಯತ್ತಾಗಿ ನಾವು ಯಾವತ್ತೇ ಮಾಡಿದ್ರು ನಮ್ಗೆ ಫಲ ಸಿಕ್ಕೇ ಸಿಗುತ್ತೆ. ಭಗವಂತ ನೋಡ್ತಾ ಇರ್ತಾರೆ, ಕಷ್ಟ ಪಡೋರ್ಗೆ ಯಾವತ್ತೂ ನಾವು ಕೈ ಬಿಡೋದೇ ಇಲ್ಲ ದೇವ್ರು. ಎಷ್ಟೋ ಜನ ಇವತ್ತಿನ ದಿನದಲ್ಲಿ ನೋಡ್ತಾ ಇದೀವಿ ನಾವು, ಸ್ವಾವಲಂಬಿಯಾಗಿ ಬದುಕಬೇಕು ಅಂತ ಹೇಳ್ತಾರೆ. ಬಟ್ ಅದೇ ತರದಲ್ಲೇ ನಾವು ಈಗ ಸ್ವಾಭಿಮಾನ ಅನ್ನೋದಿಲ್ಲ ಅಂದ್ರೆ ಸತ್ತ ಹೆಣಕ್ಕೆ ಸಮಾನ ಅಂತಾರೆ. ಬಟ್ ಸ್ವಾಭಿಮಾನ ಎಲ್ಲಿಂದ ಬರುತ್ತೆ? ನಾವು ಫೈನಾನ್ಷಿಯಲಿ ಚೆನ್ನಾಗಿದ್ದಾಗ ಸ್ವಾಭಿಮಾನ ಬಂದೇ ಬರುತ್ತೆ. ಫೈನಾನ್ಷಿಯಲಿ ಚೆನ್ನಾಗಿರ್ಬೇಕಂದ್ರೆ ಏನ್ ಮಾಡ್ಬೇಕು? ನಾವ್ ಯಾವ್ದೋ ಅಂತಂದ್ರೆ ಕಷ್ಟಪಟ್ಟು ಬೆಳಿಬೇಕು. ಈಗ ರೂಪಾ ಮೇಡಮ್ ಅವ್ರು 15 ವರ್ಷದಿಂದ ಸತತವಾಗಿ ನಡೆಸ್ತಾ ಇದಾರೆ, ಅದು ನಂಗೆ ತುಂಬಾ ಖುಷಿ ಆಯ್ತು ಕೇಳಿ. ಅವರು ಒಂದ್ಸಲ ನಂಗೆ ಪೇಷಂಟ್ ಆಗಿ ಬಂದಿರತ್ತೆ, ನನಗ್ ನೆನಪಿಲ್ಲ. ಆಗಿದ್ರೆ ಸಂತೋಷ. 1 ಅವರ್ ಮೊದ್ಲೇ ಒಂದ್ ಕಾರು ಇದ್ದೆ, ಸುಮ್ನೆ ಕುತ್ಕೊಂಡು ಯಾಕಪ್ಪ ಟೈಮ್ ವೇಸ್ಟ್ ಮಾಡ್ಬೇಕು ಅಂದ್ಬಿಟ್ಟು ಎಲ್ಲರನ್ನೂ ಕೂರ್ಸ್ಕೊಂಡು ಆಲ್ರೆಡಿ ಕ್ಲಾಸ್ ತಗೊಂಡಿದ್ದಾಗಿದೆ ನಾನು. ಸೊ ಅವ್ರು ಮತ್ತೆ ಮಾತಾಡಿ ಬೋರ್ ಮಾಡೋದಿಲ್ಲ ನಾನು. ಎಲ್ಲರಿಗೂ ಒಳ್ಳೇದಾಗ್ಲಿ, ಚೆನ್ನಾಗಿ ಬೆಳೀಲಿ. ಹೆಣ್ಮಕ್ಳು ಬೆಳೆದ್ರೆ ಇನ್ನು ನೀವು 4 ಜನಕ್ಕೆ ಬೆಳೆಸಿದ್ರೆ ಎಲ್ಲ ಮನೇನೂ ಉದ್ಧಾರ ಆದ್ರೆ ಊರ್ ಊರೇ ಉದ್ಧಾರ ಆಗುತ್ತೆ. ಸೊ ಎಲ್ಲ ಇರೋದು ಹೆಣ್ಮಕ್ಳ ಕೈಯಲ್ಲೇ. ಹಂಗಾಗಿ ಎಲ್ಲಾರು ಚೆನ್ನಾಗಿ ಬೆಳೀರಿ. ಬಟ್ ಬೆಳೆದೀವಿ ಅಂತ ಅಹಂಕಾರ ಮಾಡ್ಕೊಂಡು ಸಂಸಾರಗಳನ್ನ ಹಾಳು ಮಾಡ್ಕೊಂಡು ಈಗ ನೋಡ್ತಾ ಇದೀವಿ, ವಿದ್ಯಾವಂತ ಹೆಣ್ಮಕ್ಳಿಗೆ ಡೈವರ್ಸ್ ಕೇಸ್ ಜಾಸ್ತಿ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ? ಅವನು ದುಡಿತಾನೆ, ನಾನು ದುಡಿತೀನಿ, ಆ ಅಹಂ ಬರ್ಬಾರ್ದು ಹೆಣ್ಮಕ್ಳಲ್ಲಿ. ಅವ್ರೇನ್ ನೀನ್ ಬರೀ ಮನೆ ಕೆಲಸ ಮಾಡಕ್ ಇರೋದಾದ್ರೆ ಅದು ತಪ್ಪೆ. ಸೊ ಇಬ್ರು ಸಮಾನವಾಗಿ ಫೈನಾನ್ಷಿಯಲಿ ಬೆಳೆದಂಗೆನೆ ಸಂಸಾರನು ಎಳ್ಕೊಂಡು ಹೋಗ್ಬೇಕು. ಮಕ್ಳಿಗೋಸ್ಕರ ತಾಯಿ ಅಂದ್ರು ತ್ಯಾಗ ಮಾಡ್ಬೇಕಾಗತ್ತೆ. ಆಗ್ಲೇ ಹೇಳ್ದಂಗೆ ಎಲ್ಲ ಓದೋ ವಿಷಯದಿಂದ ಹಿಡ್ದು ಎಲ್ಲಾ ತರದ್ನು ನೀವು ಕೇರ್ ತಗೋಬೇಕು ಮಕ್ಕಳಿಗೆ, ಆಯ್ತಾ?
ವಕೀಲರ ಸಂಘದ ಮಾಜಿ ಅಧ್ಯಕ್ಷರಾದ ಎಂ ವೆಂಕಟಸ್ವಾಮಿ ಮಾತನಾಡಿ, ಸಮಾಜದಲ್ಲಿ ಟೈಲರಿಂಗ್ ವೃತ್ತಿ ಬಗ್ಗೆ ಕೆಲವರು ಕೀಳರಿಮೆಯಿಂದ ಕಾಣುತ್ತಾರೆ. ಇದರಿಂದ ಹೆಣ್ಣು ಮಕ್ಕಳು ಹತಾಶರಾಗಬಾರದು. ಬಟ್ಟೆ ಮತ್ತು ಗಾರ್ಮೆಂಟ್ಸ್ ಟೈಲರಿಂಗ್ ಉದ್ದಿಮೆಯಿಂದ ಕೋಟ್ಯಾಂತರ ರೂಪಾಯಿಗಳು ವಹಿವಾಟು ನಡೆಯುತ್ತಾ ಇದ್ದು, ತಾವು ಕೂಡ ಉದ್ಯಮಿದಾರರಾಗಿ ಅಥವಾ ಅಂಗಡಿ ಮಾಲೀಕರಾಗಿ ಹತ್ತಾರು ಮಹಿಳೆಯರಿಗೆ ಉದ್ಯೋಗವನ್ನ ನೀಡಬಹುದಾಗಿದೆ ಅಂತ ಹೇಳಿ ತಿಳಿಸಿದ್ರು.
ನನಗೆ ಮೊನ್ನೆ ಬಂದು ಇವರು ಒಂದು ಮೂರ್ನಾಲ್ಕು ಜನ, ಸರ್, ನ್ಯಾಯಾಧೀಶರನ್ನ ಕರಿಬೇಕು ಸರ್ ನಮ್ಮ ಕಾರ್ಯಕ್ರಮಕ್ಕಂದ್ರು. ಮೇಡಮ್, ನ್ಯಾಯಾಧೀಶರು ಇದು ಖಾಸಗಿ ಕಾರ್ಯಕ್ರಮ ಆಗಿರೋದ್ರಿಂದ ಅವ್ರಿಗೆ ಪ್ರೋಟೋಕಾಲ್ ಇರುತ್ತೆ, ಬರೋಕ್ಕಾಗಲ್ಲ. ಅವ್ರ ಈಕ್ವಲೆಂಟ್ ಆಗಿರೋರ್ನೇ ಕರ್ಕೊ ಬರ್ತೀನಿ ಅಂತ ಹೇಳಿ ನಾನು, ಯಾಕಂದ್ರೆ ಮಹಿಳೆಯರು ಕರ್ಕೊ ಬಂದ್ರೆ ನಿಮಗೂ ಒಂದು ಧೈರ್ಯ ಬರ್ತೈತೆ. ಅವರಿದಾರಲ್ಲ ಅಂದ್ರೆ ನೀವು ಮಹಿಳೆಯರನ್ನ ಯಾವ್ದ್ರಲ್ಲಿ ಏನ್ ಕಡಿಮೆ ಏನಿಲ್ಲ, ನಿಮಗೂ ಸ್ವಲ್ಪ ಸ್ಫೂರ್ತಿ ಆಗ್ಲಿ ಅಂತ ಮೇಡಮ್ ಅವ್ರಿಗೂ ಪಾಪ ಇನ್ನ ಊಟನೂ ಮಾಡಿಲ್ಲ, 2 ಗಂಟೆ ಕೆಲಸ ಮುಗಿಸಿದ್ದಾರೆ. ಕರ್ಕೊ ಒಂದ್ 10 ನಿಮಿಷ ಮೇಡಮ್ ಹೋಗಿ ಬಂದ್ಬಿಡೋಣ, ಒಂದು ಸರ್ಟಿಫಿಕೇಟ್ ಕೊಟ್ಬಿಟ್ಟು ಬರೋಣ, ಕರ್ಕೊ ಬಂದು. ಹಾಗೆ ನಮ್ಮ ಸ್ನೇಹಿತರು ಪ್ರಶಾಂತ್ ಸರ್ ಅವರು ಎಲ್ಲ ನಿಮ್ಗೆಲ್ಲ ಸ್ಫೂರ್ತಿಯಾಗಲೇ ಕರ್ಕೊ ಬಂದ್ವಿ. ನೀವು ಹೇಳ್ದಂಗೆ, ಎಲ್ಲರೂ ಹೇಳ್ದಂಗೆ ಏನ್ ಟೈಲರಿಂಗ್ ಏನು ಕೀಳಿರ್ಮೆ ಅಲ್ಲ. ನಾನು ಮೊನ್ನೆ ಒಂದು ಆರ್ಟಿಕಲ್ ಓದ್ತಾ ಇದ್ದೆ, ಉತ್ತರ ಪ್ರದೇಶದಲ್ಲಿ ಅನ್ಸುತ್ತೆ, ಅವರು ಗಂಡ 8 ವರ್ಷ ಮಗು ಇದ್ದಾಗೆ ತೀರೋಗ್ಬಿಟ್ರು ಎರಡು. ಆ ಅಮ್ಮ ಶ್ರಮ ಪಟ್ಟು ಹಗಲು ರಾತ್ರಿ ದುಡ್ದು ಮಗನ ಇವತ್ತು UPSC 815 rank ಏನೋ ಬಂದಿದ್ದಾರೆ. ಈಗ ತಾಯಿ ನನ್ನ ಗಂಡ ತೀರೋದ, ನಾನು ಏನ್ ಮಾಡೋದು, ಅಸಹಾಯಕರಾಗಿದ್ರೆ ಏನೂ ಮಾಡಕ್ಕಾಗಲ್ಲ. ತಾವು ಯಾವುದೇ ಆಗ್ಲಿ, ಈಗ ನಮ್ಮ ವೃತ್ತಿ ನಾವು ಲಾಯರ್ ಇರ್ಬೋದು, ಡಾಕ್ಟರ್ ಇರ್ಬೋದು, ಪತ್ರಕರ್ತರು ಇರ್ಬೋದು, ಈಗ ಎಲ್ರೂ ಆದ ತಕ್ಷಣ ಸಕ್ಸಸ್ ಆಗಕ್ ಆಗಲ್ಲ. ಈಗ ನಿಮ್ ಟೈಲರಿಂಗ್ ಅಲ್ಲಿ ಎಲ್ಲ ಟೈಲರಿಂಗ್ ಕಲ್ತವರೆಲ್ಲ ಸಕ್ಸಸ್ ಆಗಿದಾರ? ಅದಕ್ಕೆ ನಾವ್ ಯಾವ ಫೀಲ್ಡ್ ಅಲ್ಲೇ ಇರ್ಲಿ, ನಾವು ಶ್ರದ್ಧಾ ಭಕ್ತಿಯಿಂದ ಮಾಡ್ಬೇಕು ಅದನ್ನ. ಏನೋ ಕಾಟಾಚಾರಕ್ಕೆ ಮಾಡಿದ್ರೆ ನೀವು ಹೆಸರು ಮಾಡಕ್ಕಾಗಲ್ಲ. ಏನೋ ಇವಾಗ ಏನೇ ನಮ್ಮ ವೃತ್ತಿ ಏನಿದೆ ಅದನ್ನ ಮಾಡಿ ಮುಂದೆ ಸಕ್ಸಸ್ ಆಗ್ತದೆ. ಈ ಸಂಸ್ಥೆ ಇವತ್ತು ಏನಿದೆ ಟೈಲರಿಂಗ್ ಮುಂದೆ NGO ಆಗಿ ಬೆಳೀಲಿ, ಇನ್ನೂ ಒಂದಷ್ಟು ಜನಕ್ಕೆ ನಿಮ್ಮ ಮಾರ್ಗದರ್ಶನ ಆಗ್ಲಿ, ನಾವು ಏನು ನಮ್ಮ ಕೈಲಾದ ಸಹಾಯ ಮಾಡೋಣ ಅಂತ ಹೇಳ್ತಾ ಇಲ್ಲಿ ಕರೆಸಿ ನಿಮ್ ಜೊತೆ ಒಂದು 2 ನಿಮಿಷ ಕಾಲ ಕಳೆಯೋದಕ್ಕೆ ಮತ್ತೆ ನಿಮ್ಗೆಲ್ಲಾನು ಒಂದೆರಡು ಹಿತವಚನ ನುಡಿಯೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದ.
ನವಕರ್ನಾಟಕ ರಾಜ್ಯ ಪ್ರೆಸ್ ಅಸೋಸಿಯೇಷನ್ ರಾಜ್ಯಾಧ್ಯಕ್ಷ ಡಾಕ್ಟರ್ ಶ್ರೀನಿವಾಸ್ ಗೌಡರವರು ಮಾತನಾಡಿ, ಕಾನೂನಿನ ಅಡಿಯಲ್ಲಿ ಮಹಿಳೆಯರಿಗೆ ರಾಜಕೀಯವಾಗಿ, ಔದ್ಯೋಗಿಕವಾಗಿ ಮೀಸಲಾತಿ ಇದ್ದು, ಅದನ್ನ ಪರಿಪೂರ್ಣವಾಗಿ ಬಳಸಿಕೊಂಡಾಗ ಮಾತ್ರ ಮಹಿಳಾ ಸಬಲೀಕರಣ ಸಾಧ್ಯವಾಗ್ತದೆ ಅಂತ ಹೇಳಿ ತಿಳಿಸಿದ್ರು.
ಎಲ್ಲ ಮಹಿಳೆಯರೇ ಹಾಗೂ ಅಕ್ಕ ತಂಗಿಯರೇ, ಎಲ್ಲರಿಗೂ ಒಂದು ಸ್ವಾಗತ ಕೋರುತ್ತಾ, ನಮ್ಮ ನಟರಾಜ್ ಅವರು ಹೇಳಿದಾಗೆ ಟೈಲರಿಂಗ್ ಅನ್ನೋದು ಒಂಥರ ಅಂದ್ರೆ ನೆಗ್ಲಿಜೆನ್ಸಿ ಅಂತ ಜನ ಅನ್ಕೊಂಡಿದ್ದಾರೆ. ಅದೇ ಒಂದು ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಈ ಫ್ಯಾಷನ್ ಡಿಸೈನಿಂಗ್ ಅಂತ ಮಾಡಿ ಅದಕ್ಕೆ ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟು, ಅದರಿಂದ ಅಂದ್ರೆ ಅವರು ಕೂಡ ಮಾಡೋದನ್ನು ಫೈನಲ್ ಆಗಿ ಏನಂದ್ರೆ ಟೈಲರಿಂಗ್ ಅನ್ನು. ಬಟ್ ಇಲ್ಲಿ ರೂಪಾ ಮೇಡಮ್ ಅವರು ಹಲವಾರು ಅಂದ್ರೆ ಹಲವಾರು ಹಳ್ಳಿಗಳಿಂದ ಬಂದಿರತಕ್ಕಂಥ ಬಡ ಮಕ್ಕಳಿಗೆ ಒಂದು ಟೈಲರಿಂಗ್ ವೃತ್ತಿಯನ್ನು ಕಲಿಸಿ ಒಂದು 15-20 ವರ್ಷಗಳಿಂದ ಸುಮಾರು ಸಾವಿರಾರು ಮಕ್ಕಳಿಗೆ ಒಂದು ವೃತ್ತಿಯನ್ನ ಪಡೆಯೋದಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಮಹಿಳೆಯರು ತನ್ನ ಕಾಲ ಮೇಲೆ ತಾನೇ ಒಂದು ನಿಂತ್ಕೊಂಡು ಒಂದು ಜೀವನ ಒಂದು ಸಾಗಿಸೋದಕ್ಕೆ ಒಂದು ಒಂದು ಒಳ್ಳೆಯ ಒಂದು ಸಾಧನೆ ಮಾಡ್ತಾ ಇದ್ದಾರೆ. ಇಂಥ ಒಂದು ಸಾಧನೆ ಒಂದು ಎಲ್ರಿಗೂ ಬರೋದಿಲ್ಲ. ಇದೇ ರೀತಿಯಲ್ಲಿ ಭವಿಷ್ಯದಲ್ಲಿ ಹಲವಾರು ಒಂದು ಹೆಣ್ಣುಮಕ್ಕಳಿಗೆ ಈ ಒಂದು ಟೈಲರಿಂಗ್ ಹುದ್ದೆ ಒಂದು ಟ್ರೈನಿಂಗ್ ಅನ್ನು ಕೊಟ್ಟು ಅಭಿವೃದ್ಧಿಗೊಳಿಸಬೇಕಂತ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ನ್ಯಾಯಾಂಗ ಇಲಾಖೆಯ ಸರ್ಕಾರಿ ಪ್ರಶಾಂತ್ ರವರು ಮಾತನಾಡಿದರು.
ಈ ಕಾರ್ಯಕ್ರಮದ ಆಯೋಜಕರಾಗಿರ್ತಕ್ಕಂಥ ರೂಪಾ ಮೇಡಮ್ ಅವರೇ, ಮೊದಲನೇದಾಗಿ ನಿಮ್ಗೆಲ್ಲರಿಗೂ ನಾನು ಶುಭಾಶಯವನ್ನು ತಿಳಿಸ್ತಾ ಇದ್ದೀನಿ. ಯಾಕೆಂತಂದ್ರೆ ಇವತ್ತು ನೀವು ಸ್ವಾವಲಂಬಿಗಳಾಗೋದಕ್ಕೆ ಒಂದು ತರಬೇತಿಯನ್ನ ಪಡ್ಕೊಂಡಿದ್ದೀರಿ, ನೀವು ಮುಂದೆ ಬರಬೇಕು ಅಂತ ಯೋಚನೆ ಮಾಡಿದ್ದೀರಿ. ಅದಕ್ಕೆ ನಮಗೆ ಒಂಥರ ಖುಷಿ ಆಗ್ತಾ ಇದೆ. ಇವತ್ತು ಏನಂತಂದ್ರೆ ನಾವು ಓದಿಲ್ಲ, ನಾವು ಬರೀ ಮನೆ ಕೆಲಸಕ್ಕಷ್ಟೇ ಸೀಮಿತವಾಗಿರೋದು ಅನ್ನೋದೆಲ್ಲನೂ ಅದನ್ನು ನೀವು ಪಕ್ಕಕ್ಕಿಡ್ಬೇಕು. ಇವಾಗ ಮೇಡಮ್ ಅವರು ಇವರು ಒಂದು ಟೈಲರ್ ಟೀಚರ್ ಆಗಿ, ಮೊದಲು ಬಹುಶಃ ಟೈಲರೇ ಆಗಿರ್ತಾರೆ, ನಂತರ ಟೈಲರ್ ಟೀಚರ್ ಆಗಿ ಅವರು ಹೊರಹೊಮ್ಮಿದ್ದಾರೆ. ಅದೇ ರೀತಿ ಅವರು ನೂರಾರು ಜನ ಟೈಲರ್ಗಳನ್ನ ಇವತ್ತು ಹುಟ್ಟಾಕ್ತಾ ಇದ್ದಾರೆ. ನಾನು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಮಾಡೋದೇನಂತಂದ್ರೆ, ಇಲ್ಲಿ ಏನು ಸದುಪಯೋಗ ಪಡ್ಕೊಂಡಿದ್ದೀರಿ ಟ್ರೈನಿಂಗ್ ಅನ್ನ, ಇದನ್ನ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು. ನೀವು ರೂಪಾ ಮೇಡಮ್ ಅವರಿಗೆ ಒಳ್ಳೆ ಹೆಸರನ್ನ ತಂದು ಕೊಡ್ಬೇಕು.
ಹೊಸಕೋಟೆ ಆರಕ್ಷಕ ಠಾಣೆ ಪೊಲೀಸ್ ಪೇದೆ ಶ್ವೇತಾರವರು ಮಾತನಾಡಿದರು.
ನಮಸ್ಕಾರಗಳೆಲ್ಲ ಹೇಳ್ತೇನೆ. ಏನಿವತ್ತು ಹೆಣ್ಣು ಒಂದ್ ಸಂಸಾರದ ಕಣ್ಣು ಅಂತ ಹೇಳ್ತಾರೆ. ಬಟ್ ಒಂದು ಹೆಣ್ಣು ಆರ್ಥಿಕವಾಗಿ ಸ್ವಾವಲಂಬಿ ಆದಾಗ ಮಾತ್ರ ಎಲ್ಲವನ್ನ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ನೀವು ಒಳ್ಳೆ ಚೆನ್ನಾಗಿ ಎಕನಾಮಿಕಲಿ ಚೆನ್ನಾಗಿದ್ದೀರಾ ಅಂತಂದ್ರೆ ನಿಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡ್ಬೋದು, ನಿಮ್ಮ ಸಂಸಾರನ ಉತ್ತಮ ರೀತಿಯಲ್ಲಿ ಬೆಳೆಸ್ಬೋದು, ಮತ್ತೆ ನಿಮ್ಮ ಅಕ್ಕ ತಂಗಿ ಎಲ್ಲರಿಗೂ ಸಹಾಯ ಮಾಡ್ಬೋದು. ಏನ್ ಇವತ್ತು ಸರ್ಟಿಫಿಕೇಟ್ ತಗೊಂಡು ಹೊರಗಡೆ ಹೋಗ್ತಾ ಇದ್ದೀರಾ, ಅದರಿಂದ ನಿಮ್ಗೆ ಸರ್ಕಾರಿ ಸೌಲಭ್ಯಗಳು ಏನ್ ಸಿಗುತ್ತೆ ಅದನ್ನೆಲ್ಲ ಪಡ್ಕೊಳ್ಳಿ, ಒಳ್ಳೆ ಹೆಸರು ಮಾಡಿ. ಎಲ್ಲ ನಿಮ್ಮ ಹತ್ರ ಪರವಾಗಿಲ್ಲ, ಈ ಮೇಡಮ್ ಹತ್ರ ಹೋದ್ರೆ ನಮ್ಗೆ ಒಳ್ಳೆ ಅನುಕೂಲ ಆಗುತ್ತೆ, ಇದಾಗುತ್ತೆ, ರೀಸನಬಲ್ ಪ್ರೈಸ್ ಕೊಡ್ತಾರೆ. ಮತ್ತೆ ಇವ್ರ ಹತ್ರ ಹೋಗೋದ್ರಿಂದ ನಮ್ಗೆ ಬೇರೆ ಕಡೆಗಿಂತ ಚೆನ್ನಾಗೇ ನಮ್ಗೆ ಎಲ್ಲ ಒಂದು ಅನುಕೂಲ ಸಿಗುತ್ತೆ ಅನ್ನೋ ತರ ನೀವು ಹೆಸರು ಮಾಡಿ ನಿಮ್ಗೆ ಏನಿದೆ ಸೌಲಭ್ಯಗಳನ್ನ ಪಡ್ಕೊಂಡು ಉತ್ತಮ ರೀತಿಯಲ್ಲಿ ಬೆಳೆದು ನಿಮ್ಮ ಸಂಸಾರ ಚೆನ್ನಾಗಾದ್ರೆ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ಜನ ಎಲ್ಲ ನಿಮ್ಮನ್ನ ನೋಡ್ತಾರೆ, ನಿಮ್ಮ ಮಕ್ಕಳಿಗೆಲ್ಲ ಒಳ್ಳೆ ಸಂಸ್ಕಾರ ಕೊಡ್ತಾ ಇದ್ದಾರೆ ಅಂತ ಅವ್ರು ತಿಳ್ಕೊಂಡು ಅವರು ಒಂಥರ ಒಳ್ಳೆ ಸಮಾಜ ನಿರ್ಮಾಣ ಆಗೋಕ್ಕೆ ಸಾಧ್ಯ ಅಂತ ಹೇಳಿ ನಾನು
ಈ ಸಂದರ್ಭದಲ್ಲಿ ಸರ್ಕಾರಿ ಅಭಿಯೋಜಕರಾದ ನಿರ್ಮಲಾ ಹಾಗೂ ಪ್ರಶಾಂತ್, ದಂತ ವೈದ್ಯರಾದ ಡಾಕ್ಟರ್ ಮಾಲಿನಿ, ವಕೀಲ ಸಂಘದ ಮಾಜಿ ಅಧ್ಯಕ್ಷರಾದ ಎಂ ವೆಂಕಟಸ್ವಾಮಿ, ನವಕರ್ನಾಟಕ ರಾಜ್ಯ ಪ್ರೆಸ್ ಅಸೋಸಿಯೇಷನ್ ರಾಜ್ಯ ಅಧ್ಯಕ್ಷರಾದ ಶ್ರೀನಿವಾಸ್ ಗೌಡ, ನವಕರ್ನಾಟಕ ಪ್ರೆಸ್ ಅಸೋಸಿಯೇಷನ್ ಮಹಿಳಾ ಕಾರ್ಮಿಕ ಘಟಕ ರಾಜ್ಯಾಧ್ಯಕ್ಷೆ ಮಂಜುಳಾ, ಉಪಾಧ್ಯಕ್ಷೆ ಶೋಭಾ, ಕಾರ್ಮಿಕ ಪರಿಷತ್ ಮಹಿಳಾ ಘಟಕದ ರಿಟೇಕ್, ಕಾರ್ಮಿಕ ಪರಿಷತ್ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಪೂಜಾ, ಬೆಂಗಳೂರು ವಿಭಾಗದ ಅಧ್ಯಕ್ಷ ಮಾಲತಿ, ಕೇರಾ ಸಂಘದ ಜಿಲ್ಲಾ ಕಾರ್ಯದರ್ಶಿ ನಟರಾಜ್, ಎಂಎನ್ಆರ್ ಮುಖಂಡರಾದ ಕೃಷ್ಣಪ್ಪ ಹಾಗೂ ಇತರರು ಉಪಸ್ಥಿತರಿದ್ದರು. news karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.